ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಈ ಕ್ಲಾಸ್ನಲ್ಲಿ ಸಿವಿಲ್ ಸೂಟ್ ಅನ್ನ ಫೈಲ್ ಮಾಡೋದಕ್ಕಿಂತ ಮುಂಚೆ, ಟ್ರಯಲ್ ಅನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಈ ಸಿವಿಲ್ ಸೂಟ್ನಲ್ಲಿ ಯಾವ ರೀತಿಯಾಗಿ PRE-TRIAL PREPARATION ಅನ್ನ ಮಾಡಬೇಕು ಅಂತೇಳಿ ಈ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಪ್ರತಿಯೊಬ್ಬ ಲಾ ಸ್ಟೂಡೆಂಟ್ಸ್ ನಮ್ಮ ಲಾಸ್ಟ್ ಸೆಮ್ನಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಅನ್ನ ಪಡ್ಕೊಳ್ಬೇಕು. ಆ ಸಮಯದಲ್ಲಿ ಸೂಟ್ಸ್ಗಳನ್ನ ಯಾವ ರೀತಿಯಾಗಿ ಫೈಲ್ ಮಾಡ್ತಾರೆ ಅನ್ನುವಂತಹ ಒಂದು ಪ್ರೊಸೀಜರ್ ಅನ್ನ ಕಲಿತುಕೊಳ್ಬೇಕು. ಸೊ ಅದೇ ರೀತಿಯಾಗಿ ಸಿವಿಲ್ ಸೂಟ್ಸ್ನ ಪ್ರಕರಣದಲ್ಲಿ PRE-TRIAL PREPARATION ಹೇಗೆ ಇರಬೇಕನ್ನೋದನ್ನ ನೋಡೋಣ. ಇದರಲ್ಲಿ ಬರುವಂತಹ ಫಸ್ಟ್ ಪಾಯಿಂಟ್, ಆ ಕೇಸನ್ನ ಸ್ಟಡಿ ಮಾಡಬೇಕು. ಸೊ ಇಲ್ಲಿ ಒಬ್ಬ ಅಗ್ರಿಡ್ ಪಾರ್ಟಿ ತನ್ನ ಲಾಯರ್ ಅನ್ನ ಮೀಟ್ ಆಗ್ತಾನೆ, ತನಗಾದ ನಷ್ಟವನ್ನ ಎಲ್ಲವನ್ನ ಹೇಳ್ಕೊಳ್ತಾನೆ, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಹ್ಯಾಂಡ್ ಓವರ್ ಮಾಡ್ತಾನೆ. ಸೊ ಆ ಒಂದು ಹೋಲ್ ಮ್ಯಾಟರ್ ಅನ್ನ ಅಡ್ವೊಕೇಟ್ಸ್ ಆದವರು ಸ್ಟಡೀಸ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಸ್ಟ್ಯಾಟ್ಯೂಟರಿ ಲಾಸ್ ಗಳನ್ನ ಕಲೆಕ್ಟ್ ಮಾಡಬೇಕು. ಅವನು ಆ ಒಂದು ಮ್ಯಾಟರ್ಸ್ಗೆ, ಆ ಒಂದು ಸಬ್ಜೆಕ್ಟ್ ಮ್ಯಾಟರ್ಗೆ ಸರಿ ಹೊಂದುವಂತಹ ಎಲ್ಲಾ ಸ್ಟ್ಯಾಟ್ಯೂಟರಿ ಪ್ರೊವಿಷನ್ಸ್ ಗಳನ್ನ ಒಂದ್ ಕಡೆ ನೋಟ್ ಡೌನ್ ಮಾಡ್ಕೊಳ್ಬೇಕು. ಆ ಒಂದು ಸಬ್ಜೆಕ್ಟ್ ಮ್ಯಾಟರ್ ಮೇಲೆ ಬಂದಿರುವಂತಹ ಜುಡಿಷಿಯಲ್ ಡಿಸಿಷನ್ಸ್ ಗಳನ್ನ ಅವನು ಸರ್ಚ್ ಮಾಡಬೇಕು ಮತ್ತು ಆ ಸಬ್ಜೆಕ್ಟ್ ಮ್ಯಾಟರ್ನ ಫ್ಯಾಕ್ಟ್ಸ್ ಗಳಿಗೆ ಸಂಬಂಧಪಟ್ಟಂತೆ ಏನು ರೆಲೆವೆಂಟ್ ಸೆಕ್ಷನ್ಸ್ ಗಳಿವೆ ಆ ಎಲ್ಲಾ ಸ್ಟ್ಯಾಟ್ಯೂಟರಿ ಪ್ರೊವಿಷನ್ಸ್ ಗಳನ್ನ ಮತ್ತು ರೆಲೆವೆಂಟ್ ಕೇಸಸ್ ಗಳನ್ನ ನೋಟ್ ಮಾಡಿಕೊಂಡು ಸ್ಟಡಿ ಮಾಡಿ ಆಮೇಲೆ ಕೋರ್ಟ್ಗೆ ಪ್ರೆಸೆಂಟ್ ಮಾಡಬೇಕು. ಸೊ ಕೇಸ್ನ ಸ್ಟಡಿ ಆದ್ಮೇಲೆ ನೆಕ್ಸ್ಟ್ ಬರುವಂತಹ ಸ್ಟೇಜ್ ಗಿವಿಂಗ್ ನೋಟಿಸ್, ಅಂದ್ರೆ ಲೀಗಲ್ ನೋಟಿಸ್ ಅನ್ನ ಕೊಡೋದು. ಸೊ ಇಲ್ಲಿ ಅಗ್ರೀಡ್ ಪಾರ್ಟಿ ಕಡೆಯಿಂದ ಒಂದು ಪವರ್ ಆಫ್ ಅಟಾರ್ನಿಯನ್ನ ಪಡ್ಕೊಂಡು ಅಡ್ವೊಕೇಟ್ಸ್ಗಳು ಸಿ ಪಿ ಸಿಯ ಅಂದ್ರೆ ಸಿವಿಲ್ ಪ್ರೊಸೀಜರ್ ಕೋಡ್ನ ಸೆಕ್ಷನ್ ಏಟಿಯಲ್ಲಿ ಡಿಫೆಂಡೆಂಟ್ಸ್ಗೆ ಫಸ್ಟ್ ಒಂದು ಲೀಗಲ್ ನೋಟಿಸ್ ಅನ್ನ ಕಳಿಸಬೇಕಾಗತ್ತೆ. ಆ ಲೀಗಲ್ ನೋಟಿಸ್ನಲ್ಲಿ ಅಗ್ರೀಡ್ ಪಾರ್ಟಿ ಹೇಳಿರುವಂತಹ ಪಾಯಿಂಟ್ಸ್ ಗಳನ್ನ ಇನ್ಕಾರ್ಪೊರೇಟ್ ಮಾಡಿರ್ಬೇಕು, ಅಂದ್ರೆ ಸೇರಿಸಿರ್ಬೇಕು. ಅದನ್ನ ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಸೊ ಅದನ್ನ ಸೆಂಡ್ ಮಾಡಬೇಕು. ಇದರಲ್ಲಿ ಒಂದು ನೋಟಿಸ್ ಮಾಡಬೇಕಾದಂತಹ ಪಾಯಿಂಟ್ ಯಾವುದು ಅಂತಂದ್ರೆ, ಕೆಲವು ಸಲ ಲೀಗಲ್ ನೋಟಿಸ್ ಕೊಡ್ಲಾರ್ದೆ ಕೂಡ ಸೂಟ್ಗಳನ್ನ ಫೈಲ್ ಮಾಡಬಹುದು ಕೇಸ್ನ ಸ್ಟಡಿ ಆದ್ಮೇಲೆ. ಸೊ ಒಂದು ವೇಳೆ ಅರ್ಜೆಂಟ್ ಮ್ಯಾಟರ್ ಇದ್ದಾಗ, ಎಕ್ಸ್ಪಾರ್ಟಿ ಸ್ಟೇ ಇದ್ದಾಗ, ಅಥವಾ ಇಂಜಂಕ್ಷನ್ ಅನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ, ಅಥವಾ ಇಂಟರಿಮ್ ಅಪ್ಲಿಕೇಶನ್ ಅನ್ನ ಫೈಲ್ ಮಾಡುವಂತಹ ಸಂದರ್ಭದಲ್ಲಿ, ಈ ಮೇಲ್ಕಂಡಂತಹ ಎಲ್ಲಾ ಸಿಚುವೇಶನ್ಸ್ಗಳಲ್ಲಿ ಅಡ್ವೊಕೇಟ್ಗಳು ಯಾವುದೇ ರೀತಿಯ ಲೀಗಲ್ ನೋಟಿಸ್ ಅನ್ನ ಕೊಡ್ಲಾರ್ದೆ ಸಿವಿಲ್ ಸೂಟ್ ಅನ್ನ ಫೈಲ್ ಮಾಡಬಹುದು. ಆ ಸೂಟ್ನ ಮೇಲೆ, ಇಂಟರಿಮ್ ಅಪ್ಲಿಕೇಶನ್ಸ್ನ ಮೇಲೆ ಕ್ಲೈಂಟ್ಸ್ಗಳ ಅಂದ್ರೆ ಪ್ಲೇಂಟಿಫ್ನ ಒಂದು ಸಿಗ್ನೇಚರ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಅವುಗಳನ್ನ ವೆರಿಫೈ ಮಾಡಬೇಕಾಗತ್ತೆ, ಅವುಗಳಿಗೆ ಅಫಿಡವಿಟ್ ಅನ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ಆಮೇಲೆ ಆ ಒಂದು ಸೂಟ್ಸ್ ಗಳಿಗೆ ಒಂದು ಕೋರ್ಟ್ ಫೀಸ್ ಇನ್ ಸ್ಟ್ಯಾಂಪ್ಸ್ ಗಳಿರ್ತವೆ, ಅವುಗಳನ್ನ ಪೇಸ್ಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅಪ್ಲಿಕೇಶನ್ನು, ಅಫಿಡವಿಟ್ಟು, ಡಾಕ್ಯುಮೆಂಟ್ಸ್ಗಳು ಎಲ್ಲ ಅಟ್ಯಾಚ್ ಆದ ಮೇಲೆ ಕ್ಲೈಂಟ್ ಕಡೆಯಿಂದ ಸೈನ್ ತೆಗೆದುಕೊಂಡಂತಹ ಒಂದು ವಕಾಲತ್ ನಾಮವನ್ನ ಕೂಡ ಅಟ್ಯಾಚ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಪೇಪರ್ಸ್ಗಳು ರೆಡಿ ಆದ ಮೇಲೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಅಡ್ವೊಕೇಟ್ಸ್ಗಳು ಸಿಗ್ನೇಚರ್ ಅನ್ನ ಮಾಡಬೇಕು, ವಕಾಲತ್ ನಾಮ ವಕಾಲತ್ ನಾಮ ಮೇಲೆ ಕೂಡ ಮಾಡಬೇಕು. ಇಷ್ಟೆಲ್ಲ ಆದ ಮೇಲೆ ಸಿವಿಲ್ ಕೋರ್ಟ್ ನಲ್ಲಿ ವರ್ಕಿಂಗ್ ಡೇ ನಲ್ಲಿ ಒಂದು ಪ್ರಿಸ್ಕ್ರೈಬ್ಡ್ ಅವರ್ಸ್ ನ ಒಂದು ಸಮಯದಲ್ಲಿ ಅವುಗಳನ್ನ ರಿಜಿಸ್ಟ್ರಿ ಮಾಡಿಸಬೇಕು. ಸೊ ಈ ರೀತಿಯಾಗಿ ಸಿವಿಲ್ ಸೂಟ್ ಅನ್ನ ಫೈಲ್ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಪ್ರಿಪರೇಷನ್ಸ್ ಗಳನ್ನ ಮಾಡಿಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಸಿವಿಲ್ ಕೋರ್ಟ್ ಅಂದ್ರೆ ಯಾವ ಒಂದು ಕೋರ್ಟ್ ಸಿವಿಲ್ ನೇಚರ್ ಅನ್ನ ಹೊಂದಿರುವಂತಹ ಸೂಟ್ಸ್ ಗಳನ್ನ ಟ್ರಯಲ್ ಮಾಡುತ್ತೋ ಆ ಒಂದು ಕೋರ್ಟ್ ಅನ್ನ ಸಿವಿಲ್ ಕೋರ್ಟ್ ಅಂತೇಳಿ ಕರೆಯುತ್ತೇವೆ. ಸೊ ಕೆಲವೊಂದು ಸಬ್ಜೆಕ್ಟ್ ಮ್ಯಾಟರ್ಗಳು ಸಿವಿಲ್ ನೇಚರ್ ಅನ್ಸಿದ್ರು ಕೂಡ ಆ ಕೋರ್ಟ್ನಲ್ಲಿ ಅವುಗಳನ್ನ ಬಾರ್ ಮಾಡಿದ್ರೆ ಅಥವಾ ಅಲ್ಲಿ ಏನಾದರೂ ಎಕ್ಸೆಪ್ಷನ್ಸ್ಗಳಿದ್ರೆ ಆ ಒಂದು ನೇಚರ್ನ ಆ ಸಿವಿಲ್ ನೇಚರ್ನ ಕೇಸಸ್ಗಳನ್ನ ಆ ಕೋರ್ಟ್ಗಳು, ಕೆಲವೊಂದು ಕೋರ್ಟ್ಗಳು ಟ್ರಯಲ್ ಮಾಡೋದಿಲ್ಲ. ಸೊ ಅವುಗಳನ್ನ ಕಂಡುಕೊಂಡು, ಜುರಿಸ್ಡಿಕ್ಷನ್ ಅನ್ನ ನೋಡಿಕೊಂಡು, ಟೆರಿಟೋರಿಯಲ್ ಆಗಿರ್ಬೋದು, ಪೆಕ್ಯುನಿಯರಿ ಜುರಿಸ್ಡಿಕ್ಷನ್ ಆಗಿರ್ಬೋದು, ಸಬ್ಜೆಕ್ಟ್ ಮ್ಯಾಟರ್ ಜುರಿಸ್ಡಿಕ್ಷನ್ ಆಗಿರ್ಬೋದು, ಎಲ್ಲವನ್ನ ನೋಡಿಕೊಂಡು ಸಿವಿಲ್ ಸೂಟ್ ಅನ್ನ ಫೈಲ್ ಮಾಡಬೇಕಾಗತ್ತೆ. ಸೊ ಸ್ನೇಹಿತರೆ, ನೆಕ್ಸ್ಟ್ ಒಂದು ಕ್ಲಾಸ್ನಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಎಲ್ಲರಿಗೂ ನಮಸ್ಕಾರ.